ವಿಶ್ವದ ಅತಿದೊಡ್ಡ ಕ್ರಿಕೆಟ್ ಸ್ಟೇಡಿಯಂ ಮೆಲ್ಬೋರ್ನ್ ಎಂಬ ಖ್ಯಾತಿಯನ್ನು ಇದೀಗ ಭಾರತದ ಕ್ರಿಕೆಟ್ ಸ್ಟೇಡಿಯಂ ಆಗಿರುವ ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂ ಹೆಸರಿಗೆ ಆಗಿದೆ. ಅದೇ ರೀತಿ ಭಾರತದಲ್ಲಿ ಅತಿದೊಡ್ಡ ಕ್ರಿಕೆಟ್ ಸ್ಟೇಡಿಯಂ ಎಂದಾಕ್ಷಣ ಎಲ್ಲರಿಗೂ ನೆನಪಿಗೆ ಬರುವುದು ಎಂದರೆ ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂ. ಹೌದು, ಈ ಮೈದಾನದಲ್ಲಿ ಬರೋಬ್ಬರಿ 1 ಲಕ್ಷಕ್ಕೂ ಹೆಚ್ಚು ಜನರು ಏಕಕಾಲದಲ್ಲಿ ಕ್ರಿಕೆಟ್ ವೀಕ್ಷಿಸಬಹುದು. ಭಾರತದ ಅತ್ಯಂತ ಹಳೆಯ ಕ್ರಿಕೆಟ್ ಮೈದಾನ ಎಂದರೆ ಅದು ಕೋಲ್ಕತ್ತಾದ ಈಡನ್ ಗಾರ್ಡನ್. ಒಂದು ಕಾಲದಲ್ಲಿ ದೇಶದ ಅತಿದೊಡ್ಡ ಕ್ರಿಕೆಟ್ ಸ್ಟೇಡಿಯಂ ಆಗಿತ್ತು. ಆದರೆ ಅಹಮದಾಬಾದ್ ದಾಖಲೆಯನ್ನು ತನ್ನ ಹೆಸರಿಗೆ ನೋಂದಾಯಿಸಿಕೊಂಡಿದೆ. ಕೋಲ್ಕತ್ತಾದ ಅತ್ಯಂತ ಹಳೆಯ ಮೈದಾನಗಳಲ್ಲಿ ಒಂದಾದ ಈಡನ್ ಗಾರ್ಡನ್ಸ್ ಅನ್ನು ಮೂಲತಃ ಆಕ್ಲೆಂಡ್ ಸರ್ಕಸ್ ಗಾರ್ಡನ್ಸ್ ಎಂದು ಕರೆಯಲಾಗುತ್ತಿತ್ತು. ಕೋಲ್ಕತ್ತಾದ 1864ರಲ್ಲಿ ಈ ಮೈದಾನವನ್ನು ಸಿದ್ಧಪಡಿಸಲಾಯಿತು. 1841ರಲ್ಲಿ ಮರುನಾಮಕರಣ ಮಾಡಲಾಯಿತು. 1917-18 ಋತುವಿನಲ್ಲಿ ಈಡನ್ನಲ್ಲಿ ಪ್ರಥಮ ದರ್ಜೆ ಪಂದ್ಯಗಳನ್ನು ಮೊದಲು ಆಡಲಾಯಿತು. ಮೊದಲ ಟೆಸ್ಟ್ 1934ರಲ್ಲಿ ಆಡಲಾಯಿತು. 1987ರಲ್ಲಿ ಈಡನ್ನಲ್ಲಿ ವಿಶ್ವಕಪ್ ಕ್ರಿಕೆಟ್ ಫೈನಲ್ ಪಂದ್ಯ ನಡೆದಿತ್ತು. ಆಸ್ಟ್ರೇಲಿಯಾ ಇಂಗ್ಲೆಂಡ್ ತಂಡವನ್ನು ಸೋಲಿಸಿ ಸರ್ವಿಸ್ ಚಾಂಪಿಯನ್ ಆಯಿತು. ಕೋಲ್ಕತ್ತಾದ ಈ ಈಡನ್ ಗಾರ್ಡನ್ಸ್ ಮೈದಾನ ಬ್ಯಾಟರ್ಗಳ ಪಾಲಿಗೆ ಸ್ವರ್ಗವಾಗಿದೆ. ಜೊತೆಗೆ ಪಶ್ಚಿಮ ಬಂಗಾಳದ ಹೆಮ್ಮೆಯ ಮೈದಾನವೂ ಆಗಿದೆ. ಕೆಕೆಆರ್ ತಂಡದ ತವರು ಮೈದಾನವೂ ಆಗಿದೆ. ಈಡನ್ ಗಾರ್ಡನ್ಸ್ ಭಾರತದ ಅತ್ಯುತ್ತಮ ಕ್ರೀಡಾಂಗಣಗಳಲ್ಲಿ ಒಂದಾಗಿದೆ. ಇಲ್ಲಿ ಅದೆಷ್ಟೋ ಲೆಕ್ಕವಿಲ್ಲದಷ್ಟು ರೋಚಕ ಪಂದ್ಯಗಳಿಗೆ ಸಾಕ್ಷಿಯಾಗಿದೆ. IPL ಭಾರತದ ಸರಣಿಗಳು ಸೇರಿದಂತೆ ಐಸಿಸಿ ವಿಶ್ವಕಪ್ನಂತಹ ಮೆಗಾ ಟೂರ್ನಿಯನ್ನು ಈ ಮೈದಾನದಲ್ಲಿ ಆಯೋಜಿಸಿದ ಕೀರ್ತಿ ಈಡನ್ ಗಾರ್ಡನ್ಸ್ಗಿದೆ.